ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಮತ್ತು ಸುಲಭವಾಗಿ ಹಾಕುವಂಥ ಕುಚ್ಚಿನ ಡಿಸೈನ್ನ ನೋಡೋಣ. ಬಹಳ ಬೇಗನೆ ಆಗಿಬಿಡತ್ತೆ. ಗಡಿಬಿಡಿಗೂ ಸಹ ಈ ರೀತಿ ಕುಚ್ಚನ್ನು ನೀವು ಫ್ಯಾನ್ಸಿ ಸೀರೆಗಳಿಗೆ ಹಾಕ್ಕೋಬೋದು. ಬನ್ನಿ ಫ್ರೆಂಡ್ಸ್, ಹೇಗೆ ಕುಚ್ಚನ್ನು ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಕುಚ್ಚನ್ನು ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾರ್ಮಲ್ ಸೂಜಿ ದಾರಾನ ತಗೊಂಡಿದ್ದೀನಿ. ನಾನಿಲ್ಲಿ ಇವತ್ತು ತೋರಿಸ್ತಾ ಇರೋದು ಸುಲಭವಾಗಿ ಹಾಕುವಂತಹ ಬೀಡೆಡ್ ಕುಚ್ಚು. ನೋಡಿ, ಹೀಗೆ ಬಟ್ಟೆಗೆ ಒಮ್ಮೆ ಹಾಕ್ಕೊಂಡ್ಬಿಟ್ಟು ಟೈಟಾಗಿ ನಾಟನ್ನು ಹಾಕ್ಕೋತಾ ಇದ್ದೀನಿ. ಫಸ್ಟು ಒಂದು ಕ್ರಿಸ್ಟಲ್ ಬೀಡನ್ನ ಹಾಕ್ಕೋತಾ ಇದ್ದೀನಿ. ನಂತರ ನೋಡಿ, 4 ಗೋಲ್ಡನ್ ಬೀಡ್ಸ್ನ ಹಾಕಿಬಿಟ್ಟು ನೆಕ್ಸ್ಟು ಮತ್ತೊಂದು ಕ್ರಿಸ್ಟಲ್ ಬೀಡನ್ನ ಹಾಕಿದ್ದೀನಿ. ಕ್ರಿಸ್ಟಲ್ ಬೀಡ್ ಹಾಕಿದ ನಂತರ ಮತ್ತೆ ಇಲ್ಲಿ 4 ಗೋಲ್ಡನ್ ಬೀಡನ್ನ ಹಾಕಿದ್ದೀನಿ. ನಂತರ ಈ ಕ್ರಿಸ್ಟಲ್ ಬೀಡ್ ಇರತ್ತಲ್ಲ, ಕ್ರಿಸ್ಟಲ್ ಬೀಡಿಂದ ಮೇಲ್ಗಡೆಯಿಂದ ಹೀಗೆ ಕೆಳಗಡೆ ಸೂಜಿಯನ್ನು ತಗೋತೀನಿ. ನೋಡಿ, ಈ ರೀತಿಯಲ್ಲಿ ಬರುತ್ತೆ. ಸ್ವಲ್ಪ ಟೈಟಾಗಿ ಎಳ್ಕೋಬೇಕು. ಈಗ ಮತ್ತೆ ಸೂಜಿಗೆ ಮತ್ತೆ 4 ಗೋಲ್ಡನ್ ಬೀಡ್ಸ್ನ ಹಾಕಿದ್ದೀನಿ. ನಂತರ ಈ ಫಸ್ಟ್ ಕ್ರಿಸ್ಟಲ್ ಬೀಡ್ ಇರತ್ತಲ್ಲ, ಇದ್ರ ಒಳಗಡೆ ಹೀಗೆ ಸೂಜಿಯನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಬಟ್ಟೆಗೆ ನಾಟ್ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿಯಲ್ಲಿ ಬರುತ್ತೆ. ಬಟ್ಟೆಗೆ ಟೈಟಾಗಿ 2-3 ಸಾರಿ ನಾಟನ್ನು ಹಾಕ್ಕೊಂಡ್ಬಿಟ್ಟು ದಾರವನ್ನು ಕಟ್ ಮಾಡ್ಕೋಬೇಕು. ಇದೇ ರೀತಿಯಲ್ಲಿ ನೆಕ್ಸ್ಟ್ ನೋಡಿ 1 ಇಂಚ್ ಡಿಸ್ಟೆನ್ಸ್ನ ಬಿಟ್ಬಿಟ್ಟು ಹೀಗೆ ಬಟ್ಟೆಗೆ ಹಾಕ್ಕೋತಾ ಇದ್ದೀನಿ. ನಂತರ ಒಂದು ಕ್ರಿಸ್ಟಲ್ ಬೀಡ್, ನೆಕ್ಸ್ಟು ಗೋಲ್ಡನ್ ಬೀಡನ್ನ ಹಾಕಿಬಿಟ್ಟು ನಂತರ ಒಂದು ಕ್ರಿಸ್ಟಲ್ ಬೀಡನ್ನ ಹಾಕ್ತಾಯಿದ್ದೀನಿ. ನಂತರ ಮತ್ತೆ ನೋಡಿ ಗೋಲ್ಡನ್ ಬೀಡ್ಸ್ನ ಹಾಕಿಬಿಟ್ಟು ಹೀಗೆ ನೋಡಿ ಸ್ವಲ್ಪ ದಾರವನ್ನು ಟೈಟಾಗಿ ಎಳ್ಕೋಬೇಕು. ಹೀಗೆ ಹಿಡ್ಕೊಂಬಿಟ್ರೆ ನಮಗೆ ಕ್ಲೀನಾಗಿ ಬರುತ್ತೆ. ಮತ್ತು ನೋಡಿ ಈ ಸೆಕೆಂಡ್ ಒಂದು ಕ್ರಿಸ್ಟಲ್ ಬೀಡ್ ಇರತ್ತಲ್ಲ, ಅದ್ರ ಒಳಗಡೆಯಿಂದ ಹೀಗೆ ಸೂಜಿಯನ್ನು ಎಳ್ಕೊತಾ ಇದ್ದೀನಿ. ಮತ್ತು ಗೋಲ್ಡನ್ ಬೀಡನ್ನ ಹಾಕಿದ್ದೀನಿ 4. ನಂತರ ಹೀಗೆ ಇಟ್ಕೊಂಡು ಈ ಫಸ್ಟ್ ಒನ್ ಕ್ರಿಸ್ಟಲ್ ಬೀಡಿಂದ ಕೆಳಗಡೆಯಿಂದ ಮೇಲ್ಗಡೆ ತಗೋತಾ ಇದ್ದೀನಿ. ಆಗ ಈ ರೀತಿಯಲ್ಲಿ ಬರುತ್ತೆ ನೋಡಿ. ನಂತರ ಬಟ್ಟೆಗೆ ಲಾಕನ್ನು ಮಾಡಬೇಕು. ನೋಡಿ ಇದೇ ರೀತಿಯಲ್ಲಿ ನಾನು ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ. ಇಲ್ಲಿ ನಾನು 4 ಬೀಡೆಡ್ ಕುಚ್ಚನ್ನ ಹಾಕಿ ತೋರಿಸಿದ್ದೀನಿ. ನೋಡಿ ಈ ಬ್ಲೂ ಕಲರ್ ಕ್ರಿಸ್ಟಲ್ ಬೀಡ್ಗೆ ಗೋಲ್ಡನ್ ಕಲರ್ ಎಷ್ಟು ಗ್ರ್ಯಾಂಡ್ ಲುಕ್ ಬಂದಿದೆ ಅಂತ. ಅಂದರೆ ಇಲ್ಲಿ ವೈಟ್ ಬಟ್ಟೆ ಇರೋದ್ರಿಂದ ಇದು ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ, ಆಪೋಸಿಟ್ ಕಲರ್ ಆಗಿರೋದ್ರಿಂದ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ನಿಮ್ಮ ಸೀರೆಯ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಈ ಕ್ರಿಸ್ಟಲ್ ಬೀಡನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಗೋಲ್ಡನ್ ಬೀಡಂತೂ ಕಾಮನ್ ಆಗಿರತ್ತೆ. ಈ ವಿಡಿಯೋ ನೋಡಿ ಒಂದು ಲೈಕ್ ಕೊಡಿ. ನೀವು ಸಹ ಫ್ಯಾನ್ಸಿ ಸೀರೆಗಳಿದ್ದರೆ ಆ ಸೀರೆಗೆ ಈ ರೀತಿಯ ಗ್ರ್ಯಾಂಡಾಗಿ ಕಾಣಿಸೋವಂತಹ ಮತ್ತು ಬಹಳ ಬೇಗನೆ ಮುಗಿಯುವಂತಹ ಕುಚ್ಚಿನ ಡಿಸೈನ್ನ ಟ್ರೈ ಮಾಡಿ ಅಂತ ಹೇಳ್ತಾ, ಮತ್ತು ಈ ವಿಡಿಯೋಕ್ಕೆ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಸೀರೆಯ ಹಾಕಿದ್ದು ಹೇಗನ್ನಿಸ್ತು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ನಾವು ಕಲಿಯೋದ್ರ ಜೊತೆಗೆ ಬೇರೆಯವರಿಗೂ ಸಹ ಕಲಿಸೋಣ, ಮತ್ತು ನಾವು ಬೆಳೆಯೋದ್ರ ಜೊತೆ ಬೇರೆಯವರನ್ನು ಸಹ ಬೆಳೆಸೋಣ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.